ನಾವಿವತ್ತು ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡಲ್ಲಿದ್ದೇವೆ. Mangaluru State Bank bus stand ಅಂದರೆ ಎಲ್ಲ ಪ್ರೈವೇಟ್ ಬಸ್ಗಳು ಇಲ್ಲಿ ಬಂದು ನಿಲ್ತವೆ. ಇಲ್ಲಿಂದ ಎಲ್ಲ ಕಡೆಗೂ ಮಂಗಳೂರಿನ ಎಲ್ಲ ಸಿಟಿ ಲಿಮಿಟ್ಸು ಅಥವಾ ಉಡುಪಿ, ಕುಂದಾಪುರ, ಮಣಿಪಾಲ ಎಲ್ಲ ಕಡೆಗೂ ಪ್ರೈವೇಟ್ ಬಸ್ ಸ್ಟಾರ್ಟ್ ಆಗುವಂಥದ್ದು ಇಲ್ಲಿಂದ. ನೋಡಿ, ಉಪ್ಪಿನಂಗಡಿ, BC road ಕಲ್ಲಡ್ಕಾಗಿ ಉಪ್ಪಿನಂಗಡಿ ಹೋಗ್ತವೆ. ಹಾಗೆ ಎಲ್ಲ ಸಿಟಿ ಲಿಮಿಟ್ಸಲ್ಲಿ ಹೋಗುವಂಥ ಬಸ್ಗಳು ಇವೆಲ್ಲ. ಇಲ್ಲಿ ಗೌರ್ಮೆಂಟ್ ಬಸ್ಗಳು ಬರ್ತವೆ. ಪುತ್ತೂರು ಸ್ಟೇಟ್ ಬ್ಯಾಂಕು, ಇನ್ನೊಂದು ನೋಡಿದರೆ ಧರ್ಮಸ್ಥಳ ಸ್ಟೇಟ್ ಬ್ಯಾಂಕು. ನೋಡಿ, ಇದು Dharmasthala state bank. So government ಬಸ್ಸಲ್ಲಿ ಮಂಗಳೂರು ಅಂತ ಇದ್ದರೆ ಅದು KSRTC bus ಸ್ಟ್ಯಾಂಡಿಗೆ ಹೋಗ್ತವೆ. ಅದು ಇನ್ನೊಂದು ಬಸ್ ಸ್ಟ್ಯಾಂಡ್ ಇದೆ KSRTC. ಇನ್ನು ಮುಂದಿನ ವೀಡಿಯೋದಲ್ಲಿ ಅದನ್ನು KSRTC bus ಸ್ಟ್ಯಾಂಡಿದ್ದು ಹಾಕ್ತೇನೆ. ಸ್ಟೇಟ್ ಬ್ಯಾಂಕು ಅಂತ ಇದ್ದರೆ ಇಲ್ಲಿಗೆ ಬರ್ತವೆ. ನೋಡಿ, ಇದೆಲ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡು. ಅದು ಪೊಳಲಿ ಮಂಗಳೂರು, ಹಾಗೆ ತುಂಬ ಎಲ್ಲ ಕಡೆಗೂ ಒಂದೊಂದು ರೂಟಿಗೆ ಒಂದೊಂದು ಬಸ್ ಹೋಗ್ತವೆ. ಇಲ್ಲಿ ಬಸ್ಸಲ್ಲಿ ಗ್ಲಾಸಲ್ಲಿ ನೀವು ನೋಡ್ಬೋದು, ಒಂದೊಂದು ನಂಬರ್ ಇದೆ ಬಸ್ಸಿಗೆ. ಒಂದೊಂದು ಬಸ್ ನಂಬರು ಒಂದೊಂದು ರೂಟನ್ನು ಇದು ಮಾಡ್ತವೆ, ಒಂದೊಂದು ರೂಟಿಗೆ ಹೋಗ್ತವೆ ಒಂದೊಂದು ಬಸ್ಸು. ಇಲ್ಲಿ ನೋಡ್ಬೋದು ಕಾರ್ಕಳ ಮಂಗಳೂರು, ಹಾಗೆ ಎಕ್ಸ್ಪ್ರೆಸ್ ಇದೆ ಮಂಗಳೂರು ಟು ಉಡುಪಿ. ಎಲ್ಲ ಕಡೆಗೂ 5 ನಿಮಿಷಕ್ಕೊಂದು ಬಸ್ ಇದೆ. ನೋಡಿ, ಗೌರ್ಮೆಂಟ್ ಬಸ್ಗಳೆಲ್ಲ ಇಲ್ಲಿ ಬರ್ತವೆ ಕೆಲವು. State bank Puttur, state bank Belthangady ಆ ಥರ ಇತ್ತು ಅಂದರೆ ಸ್ಟೇಟ್ ಬ್ಯಾಂಕು ಅಂತ ಇದ್ದರೆ ಇಲ್ಲಿಗೆ ಬರ್ತವೆ. ಎಲ್ಲ ಕಡೆಗೂ 5 ನಿಮಿಷಕ್ಕೊಂದು ಬಸ್ ಇದೆ. ನೋಡ್ಬೋದು, ಇಲ್ಲಿ ಸಾಕಷ್ಟು ಪ್ರೈವೇಟ್ ಬಸ್ಗಳು ಬಂದು ನಿಲ್ಲೋ ಜಾಗ ಇದು. ಸೊ ಇದೆಲ್ಲ ಎಕ್ಸ್ಪ್ರೆಸ್ಸು, ಮಂಗಳೂರು, ಉಡುಪಿ, ಕುಂದಾಪುರ, ಮಣಿಪಾಲ್ ಹೋಗ್ತವೆ. ನೋಡ್ಬೋದು ಸುರತ್ಕಲ್ಲು. ನೋಡಿ, ಇಲ್ಲೇ ಎಲ್ಲ ಬಸ್ಗಳು ಬಸ್ ಸ್ಟ್ಯಾಂಡಿಗೆ ಎಂಟ್ರಿ ಆಗೋ ಜಾಗ ಇದುವೇ. ನೋಡಿ, ಒಂದು ನಿಮಿಷಕ್ಕೆ ಎಷ್ಟು ಬಸ್ ಬರ್ತವೆ ಅಂದರೆ ತುಂಬ ಬಸ್ಗಳು ಬರ್ತವೆ. ಎಲ್ಲ ಕಡೆಗೂ ಎಲ್ಲ ರೂಟಿಗೂ ಹೋಗ್ತವೆ ಬಸ್ಗಳು. ಪ್ರತಿಯೊಂದು ಪ್ರೈವೇಟ್ ಬಸ್ಸು ಎಂಟ್ರಿ ಆಗೋದು ಇಲ್ಲಿಂದಲೇ. ಸೊ ಇಲ್ಲೊಂದಿದೆ ಸ್ಟೇಟ್ ಬ್ಯಾಂಕು ಸುರತ್ಕಲ್ಲು ಸೂರಿಂಜ. ನೋಡಿ, ಎಲ್ಲ ಬಸ್ಸಲ್ಲಿ ಒಂದೊಂದು ನಂಬರ್ ನೋಡ್ಬೋದು. ಆ ನಂಬರ್ ಆ ರೂಟನ್ನು ತೋರಿಸ್ತದೆ. ನೋಡಿ, ಗೌರ್ಮೆಂಟ್ ಬಸ್ ಕೂಡ ಸ್ಟೇಟ್ ಬ್ಯಾಂಕ್ ಬಸ್ ಸ್ಟ್ಯಾಂಡ್ಗೆ ಬರ್ತವೆ.
ನೋಡ್ಬೋದು ಸಾಕಷ್ಟು ಬಸ್ ಎಂಟ್ರಿ ಆಗುವಂಥದ್ದು ಇಲ್ಲಿಂದಲೇ. ಇದು ಉಡುಪಿಯಿಂದ ಬಂದಂಥರ ಬಸ್ಸು ನೋಡ್ಬೋದು. ಇಲ್ಲಿ ಭಟ್ಕಳಕ್ಕೊಂದು ಬಸ್ ಇದೆ, ಮಣಿಪಾಲು, ಉಡುಪಿ, ಹಾಗೆ ತಲಪಾಡಿ. ಇಲ್ಲ ನಗರ ಸಾರಿಗೆ ಅಂತ ಅಲ್ಲಿ ಒಂದು ಹಸಿರು ಕಲರ್ನ ಬಸ್ ಇದೆ, ಅದು government bus, government city bus. ಇದು ನೋಡ್ಬೋದು, ಇಲ್ಲೊಂದು ಬಸ್ ಬಂತು, ಸ್ಟೇಟ್ ಬ್ಯಾಂಕು, ಆಕಾಶ್ ಭವನ. ನೋಡಿ, ಇದು ಸಿಟಿ ಸರ್ವಿಸು, ಇದು ಗೌರ್ಮೆಂಟ್ ಬಸ್ ಇದು. ಸೊ ಇಲ್ಲಿ ನೋಡಿ ಗಣೇಶ್ ಪ್ರಸಾದ್ ಅಂತ, ಇದು ಮಂಗಳದೇವಿಗೆ ಹೋಗ್ತವೆ. ನೋಡ್ಬೋದು ಅಲ್ಲಿ ಬಸ್ ನಂಬರು 27 ಅಂತ ಹಾಕಿದ್ದಾರೆ. ಸೊ ಇದು ಪಟ್ಲ ಮೋಟಾರ್ಸ್, ಇದು ಮಂಗಳೂರು, ಇದು ಮಂಗಳೂರು ಕಾಸರಗೋಡು ಕೋಯಿಕೋಡು, ಇದು ಕೇರಳ ಇಂಟರ್ಸ್ಟೇಟ್ ಹೋಗುವಂಥ ಬಸ್ಸು. ಇನ್ನೊಂದು ಕಡೆ ನೋಡ್ಬೋದು ಇಲ್ಲಿ ನವದುರ್ಗ ಇದೆ, Shivamogga express, State Bank Mangaluru to Shivamogga express ಹೋಗ್ತವೆ. ಇಲ್ಲೊಂದು ಕೊಹಿನೂರು ಬಸ್ ಹೊರಟಿತ್ತು, ಇದು ಉಡುಪಿ ಮಣಿಪಾಲು, ಉಡುಪಿ ಕುಂದಾಪುರ, ಇದು ಮಣಿಪಾಲ್ ಎಕ್ಸ್ಪ್ರೆಸ್ ಬಸ್ ಅದು. ಸೊ ಎಕ್ಸ್ಪ್ರೆಸ್ ಬಸ್ ಎಲ್ಲ ಮೇಯ್ನಾಗಿ ಹೈವೇನಲ್ಲೇ ಹೋಗ್ತವೆ, ಎಲ್ಲೂ ಒಳಗಡೆ ಎಲ್ಲೂ ಹೋಗಲ್ಲ. ಉಡುಪಿ ಮಣಿಪಾಲ್ ಹೋಗುವಂಥ ಬಸ್ಸು. ನೋಡೋದು ಮಂಗಳೂರು ಕಿನ್ನಿಗೋಳಿ. ಇಲ್ಲೊಂದಿದೆ ಕೊಲ್ಲೂರಿಗೆ ಹೊರಟಿರುವಂಥ ಬಸ್ಸು, ಕೊಲ್ಲೂರು ಎಕ್ಸ್ಪ್ರೆಸ್ಸು. ಇದು ಉಡುಪಿ ಕುಂದಾಪುರಾಗಿ ಹೋಗ್ತವೆ ಈ ಬಸ್ಸು ಕೊಲ್ಲೂರಿಗೆ. ನೋಡ್ಬೋದು ಇದು ಎಲ್ಲ ಸಿಟಿ ಲಿಮಿಟ್ಸಿಗೆ, ಮಂಗಳೂರು ಸಿಟಿ ಒಳಗಡೆ ಎಲ್ಲ ಔಟ್ಸ್ಕರ್ಟ್ಗೆ ಎಲ್ಲ ಬಸ್ಗಳು ಇಲ್ಲಿಂದಲೇ ಹೊರಡ್ತವೆ. Mahesh, State Bank to Talapady. ಅಲ್ಲಿ ನೋಡಿ 43 ಅಂತ ನಂಬರ್ ಇದೆ, ಅದು ರೂಟ್ ನಂಬರು. ಇದನ್ನು ಅಷ್ಟೇ 45 ನಂಬರ್ ಬಸ್ಸು. ಎಲ್ಲ ಬಸ್ಗೆ ಒಂದೊಂದು ರೂಟು, ಅಂದರೆ ಎಲ್ಲ ಕಡೆಗೂ ಇಲ್ಲಿಂದಲೇ ಬಸ್ ಹೋಗ್ತವೆ. ಸೊ ಇದಿಷ್ಟು ಸ್ಟೇಟ್ ಬ್ಯಾಂಕು ಮಂಗಳೂರಿನ ವಿಡಿಯೋ. ಸೊ ಇನ್ನು State Bank KSRTC Mangaluru KSRTC bus stand ಹಾಕ್ತಾನೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.